ಉರಿತಾ ಇತ್ತು ಹಂಗಾರೆ, ಉರಿತಾ ಇದೆ ಗ್ಯಾರಂಟಿ.
ಏನು ಉರಿತಾ ಇಲ್ಲ, ಗಾದೆ ಗಾದೆ, ಅದು ಗಾದೆ ಗಾದೆ ಗಾದೆ.
ನೀವೇ ಒಪ್ಕೊಂಡ್ರಲ್ಲ ಉರಿತಾ ಇದೆ ಅಂತ. ಅಲ್ಲ, ಉರಿತಾ ಇದೆ ಅಂತ. ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್. ಅವರು ಪೂಜೆ
ಆಯ್ತಪ್ಪ,
ರಾಜೇಗೌಡ್ರೆ,
ಪುನಸ್ಕಾರ,
ನಾನು ನೋಡಿ
ರಾಜೇಗೌಡ್ರ.
ನಮ್ಮ ಸಿಎಂ ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ
ಒಂದು
ನಾನು ಪೂಜೆ ಪುನಸ್ಕಾರ
ಮಾಡ್ತಾವ್ರೆ.
ವೇಳೆ ಅನ್ನೋ ಪದ ಉಪಯೋಗಿಸಿದ್ದೀನಿ, ಒಂದು
ಮಾಡ್ತಿರೋದು ನನ್ನ
ಆಯ್ತು, ಯಾಕೆ
ವೇಳೆ.
ತಾಲೂಕಿನ ಹಿತಕ್ಕೋಸ್ಕರ.
ಚರ್ಚೆ?
ಅಲ್ಲ, ಸಿಎಂ ಒಪ್ಕೊಂಡ್ರು ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ.
ಅಧ್ಯಕ್ಷರೇ,
ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಆಯ್ತು
ಏ ಉರಿತಾ ಇಲ್ಲಯ್ಯ, ಗಾದೆ ಅದು.
ರಂಗನಾಥ್,
ನಿಮ್ಮ ಹತ್ರ ಕಲಿಬೇಕು ಸರ್,
ಗಾದೆ ಗಾದೆ ಅದು.
ಈಗ
ನಿಮ್ಮ ಹತ್ರ ಇಲ್ಲ ಸರ್. ಅವರು ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಪ್ರಶ್ನೋತ್ತರ ಮುಗಿಯಿತು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ದಿನ ಒಂದು ಕೊಟ್ಟೆ ಕೊಡ್ತಾರೆ ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು ಇವತ್ತು.
ನೀವು ಗಾದೆ ಹೇಳಿದ್ರು, ನಿಮ್ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು ಸುನಿಲ್ ಕುಮಾರ್.
ಗಾದೆ ಮನ್ಸಲ್ಲಿರೋದಲ್ಲ ಅಲ್ಲ. ಹಾ, ಸರಿ ಸರಿ.
ನಿಮ್ಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ
ಇನ್ನೊಂದ್ಸರಿ ಹೇಳಿ ಸರ್ ಗಾದೆ, ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್, ಅದು
ಇನ್ನೊಂದ್ಸಾರಿ ಹೇಳ, ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಅಲ್ಲ,
ಸರ್, ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ, ಬೇಡ ಬಿಡಿ ಸರ್.
ನಾವು ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆಯ್ತು ಅಶೋಕ್ ಅವರೇ,
ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಅವ್ರು ಸುಮ್ಮನೆ ಇರಲ್ಲ ಸರ್. ನಾನು ಬಹಳ ಸರಿ ಕೇಳಿದೆ, ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ,
ಅವ್ರು ಏನು ಮಾಡ್ತಾ ಇಲ್ಲ, ನೀನೆಲ್ಲ ಹೇಳ್ತಾ ಇರೋದು.
ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕು
ಆಯ್ತು
ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ. ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ 5 ವರ್ಷ
ಆಯ್ತು
ಇಲ್ವಾ? 5 ವರ್ಷ ಇಲ್ಲ ಸರ್,
ಯಾರು
ಆಯ್ತು, ಅದು
ನೀವೇ 5 ವರ್ಷ ಮುಖ್ಯಮಂತ್ರಿ ಇಲ್ಲ.
ಅದ್ನ್ಯಾಕ್ ನೀನ್ಯಾಕೆ ಕೇಳ್ತೀಯ? ನನ್ಗೆ 5 ವರ್ಷ ನಮ್ಮ ಸರ್ಕಾರಕ್ಕೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ 5 ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ 5 ವರ್ಷ ಇರ್ತೀವಿ.
ಅಲ್ಲ ಸರ್, ಎದುರೆದುರಿಗಿರೋರು ನಾವು ಎದುರು ಮನೆಯವ್ರು ಸರ್. ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್. ಅದು ಗ್ಯಾರಂಟಿನಾ ಸರ್?
ಈಗ.
ಗ್ಯಾರಂಟಿ?
5 ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ. 5 ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ.
5 ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನ್ ಕ್ಲಾರಿಫಿಕೇಶನ್ ಬೇಕು?
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ ಸರ್.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್. ನಾನ್ ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್.
ಅದೇ ಅದೇ ನೀವು 5 ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
140 ಶಾಸಕರು ನಮ್ಮ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಹುಳಿ ಹಿಂಡಕ್ ಹೋಗ್ಬೇಡಿ.
143 ಸರ್.
140 ಜನ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಸರ್ಕಾರ ಇದೆ. 5 ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ 2023ರಲ್ಲಿ.